Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಸಾಯಿಬಾಬಾರ ವ್ರತದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇದನ್ನು ಒಂಬತ್ತು ಗುರುವಾರಗಳು ಮಾಡಬೇಕು. ಗುರುವಾರನೇ ಏನಕ್ಕೆ ಅಂತಂದರೆ ಸಾಯಿಬಾಬಾ ಅವ್ರಿಗೆ ಗುರುವಾರ ಅಂತಂದರೆ ತುಂಬ ಪ್ರಿಯವಾದ ದಿನ. ಹಾಗಾಗಿ ನಾವು ಗುರುವಾರನೇ ಇದನ್ನ ಮಾಡಬೇಕಾಗತ್ತೆ. ಕೆಲವೊಬ್ಬರಲ್ಲಿ ಗೊಂದಲ ಇರ್ಬೋದು, ಈಗ ಬುಧವಾರನೇ ನಮಗೆ ಹುಣ್ಣಿಮೆ ಇದೆ, ಅವತ್ತಿಂದ ಪ್ರಾರಂಭ ಮಾಡ್ಬೋದಾ ಅಂತೇಳಿ. ಪ್ರಾರಂಭ ಮಾಡಿದ್ರೂ ಕೂಡ ನೀವು ಗುರುವಾರ ಮೊದಲನೇ ವಾರ ಅಂತೇಳಿ ನೀವು ಗಣನೆಗೆ ತೆಗೆದುಕೊಂಡು ನೀವು ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಮೊದಲೇ ಗುರುವಾರ, ಆ ರೀತಿಯಾಗಿ ಒಂಬತ್ತು ಗುರುವಾರಗಳು ನಾವು ಈ ವ್ರತವನ್ನು ಮಾಡಬೇಕಾಗತ್ತೆ. ನೋಡಿ, ನಿಮ್ಮ ಮನೇಲಿರುವಂಥ ಸಾಯಿಬಾಬಾ ಫೋಟೋ ಯಾವುದಿದ್ರೂ ಪರವಾಗಿಲ್ಲ, ಫೋಟೋವನ್ನು ತೆಗೆದುಕೋಬೇಕು. ಅದಕ್ಕೆ ನಾವು ಮೊದಲು ನೋಡಿ, ಇದು ಸಾಯಿಬಾಬಾರ ಗಂಧ, ಇದು ನೀವು ನೋಡ್ತಾ ಇರ್ಬೋದು. ಅದಿಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ಮ ಮನೇಲಿರುವಂಥ ಶ್ರೀಗಂಧ ಕುಂಕುಮವನ್ನೇ ಹಚ್ಚಿ ನೀವು ಪೂಜೆ ಮಾಡ್ಬೋದು. ನಾವು ಮತ್ತೊಂದು ವಿಷಯವನ್ನು ಗಮನದಲ್ಲಿಟ್ಕೋಬೇಕು. ಸಾಯಿಬಾಬಾರ ಪೂಜೆ ಎಲ್ಲ ವ್ರತಗಳಿಗಿಂತ ತುಂಬ ಸರಳವಾದ ಪೂಜೆ. ಸಾಯಿಬಾಬಾರಿಗೆ ಯಾವುದೇ ರೀತಿಯ ಆಡಂಬರ ಬೇಡ. ನಮ್ಮ ಭಕ್ತಿ, ನಮ್ಮ ನಂಬಿಕೆ ಜೊತೆಲಿ ನಮಗೆ ಖುಷಿಯಾಗೋ ರೀತಿಲಿ ನಾವು ಅಲಂಕಾರ ಮಾಡಿ ಸಾಯಿಬಾಬಾರ ವ್ರತವನ್ನು ಪೂಜೆಯನ್ನು ಮಾಡ್ಬೋದು. ಹಾಗಾಗಿ ನಿಮಗೆ ಇವತ್ತು ಇದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈಗಾಗಲೇ ನೀವೊಂದು ನನ್ನ ನನ್ನ ಒಂದು ಯೂಟ್ಯೂಬ್ ಜರ್ನಿಯಲ್ಲಿ ಒಂದು ಟೂ ಇಯರ್ಸ್ ಬ್ಯಾಕ್ ನಾನು ಈ ಒಂದು ಸಾಯಿಬಾಬಾ ವ್ರತದ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಈಗ ನಿಮಗೆ ಮತ್ತೊಮ್ಮೆ ತಿಳಿಸ್ಕೊಡ್ತಾ ಇದ್ದೇನೆ. ಯಾಕೆಂದ್ರೆ ನನಗೆ ತುಂಬ ಜನ ವ್ಯೂವರ್ಸ್ ಮೆಸೇಜ್ ಮಾಡ್ತಾನೆ ಇದ್ರು, ಅದ್ರ ಲಿಂಕ್ ಹಾಕಿ ನನಗೆ ತುಂಬ ಹಳೇದಾಯ್ತು ವಿಡಿಯೋ ಅಂತ ಕೇಳ್ತಾನೆ ಇದ್ರು. ಹಾಗಾಗಿ ಇನ್ನೇನು ಹುಣ್ಣಿಮೆ ಬೇರೆ ಬಂತು, ಸೊ ಅದನ್ನು ತಿಳಿಸ್ಕೊಟ್ಟಾಗ ಆಗುತ್ತೆ ಅಂತೇಳಿ ನಾನು ಇವತ್ತು ನಿಮಗೆ ಸಾಯಿಬಾಬಾರ ಪೂಜೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನಾವು ಮೊದಲು ಏನು ಮಾಡಬೇಕು ಅಂತಂದರೆ ಸಾಯಿಬಾಬಾರ ಪೂಜೆಯನ್ನು ನಾವು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ನಾವು ಮೊದಲು ಗಣೇಶನಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ಅಂದರೆ ಗಣೇಶನಲ್ಲಿ ಯಾವ ರೀತಿ ಅಂತಂದರೆ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದ ಅಂತೇಳಿ ಗಣೇಶನಲ್ಲಿ ನಮ್ ನಂಬಿಕೆ ಅಂದರೆ ಕೈ ಮುಗಿದು ನಮಸ್ಕಾರ ಮಾಡಿಕೊಂಡು ನಾನು ಒಂಬತ್ತು ಗುರುವಾರಗಳು ನಾನು ಸಾಯಿಬಾಬಾರ ವ್ರತವನ್ನು ಮಾಡ್ತಾ ಇದ್ದೇನೆ. ಯಾವುದೇ ರೀತಿಯ ವಿಘ್ನಗಳು ಬರ್ದೇನೆ ನಾನು ಏನು ಅನ್ಕೊಂಡಿದ್ದೀನೋ ಆ ಕಾರ್ಯ ಈಡೇರಲಿ ಅಂತ ನೀವು ಕೇಳಿಕೊಂಡು ಗಣೇಶನಲ್ಲಿ ನಮಸ್ಕಾರ ಮಾಡಿಕೊಂಡು ಅದರ ನಂತರ ನಿಮ್ಮ ಮನೇಲಿರುವಂಥ ಸಾಯಿಬಾಬಾರ ಫೋಟೋವನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಈ ನೀವು ಈ ವ್ರತವನ್ನು ಪ್ರಾರಂಭ ಮಾಡಬೇಕಾಗತ್ತೆ. ಹಾಗೆ ನನಗೆ ತುಂಬ ಜನ ವ್ಯೂವರ್ಸ್ ಮೆಸೇಜ್ ಮಾಡ್ತಾ ಇದ್ರು, ನಮ್ಮಲ್ಲಿ ಸಾಯಿಬಾಬಾ ಫೋಟೋ ಆಗಲಿ ಯಾವುದೂ ಇಲ್ಲ, ನಾವು ಯಾವ ರೀತಿ ಪೂಜೆ ಮಾಡ್ಬೋದು ಅಂತೇಳಿ. ಇದಕ್ಕೆ ಫೋಟೋನೇ ಬೇಕು ಅಂತೇನಿಲ್ಲ, ನಿಮಗೆ ಫೋಟೋ ತೆಗೆದುಕೊಳ್ಳೋಕ್ಕಾದರೆ ತೆಗೆದುಕೊಳ್ಳಿ, ತುಂಬ ಒಳ್ಳೆಯದು. ಒಂದು ಪಕ್ಷ ನಿಮಗೆ ಫೋಟೋ ತೆಗೆದುಕೊಳ್ಳೋಕೆ ಆಗದೇ ಇದ್ದಾಗ ನಿಮ್ಮ ಮನೆಯಲ್ಲಿ ನೀವು ಒಂದು ಈ ವ್ರತದ ಬುಕ್ ಅಂತೂ ಬೇಕೇ ಬೇಕಾಗುತ್ತೆ ಪೂಜೆ ಮಾಡಬೇಕಾದ್ರೆ. ಯಾಕಂದ್ರೆ ಅದರಲ್ಲಿ ಅಷ್ಟೋತ್ತರ ಇರುತ್ತೆ, ಕತೆ ಇರುತ್ತೆ, ನೀವು ಓದ್ಬಿಟ್ಟೇ ನೀವು ಅರ್ಥ ಮಾಡ್ಕೊಂಡು ನೀವು ಸಾಯಿಬಾಬಾ ವ್ರತವನ್ನು ಪ್ರಾರಂಭ ಮಾಡಬೇಕಾಗುತ್ತೆ. ಹಾಗಾಗಿ ಆ ಒಂದು ಪುಸ್ತ ಒಂದು ಆ ಪುಸ್ತಕವನ್ನು ನೀವು ತೆಗೆದುಕೊಂಡು ಬಂದು ಆ ಪುಸ್ತಕವನ್ನೇ ಇಟ್ಟು ನೀವು ಪೂಜೆ ಮಾಡ್ಬೋದು. ಈಗಾಗಲೇ ನಿಮಗೆ ನಾನು ಹೇಳ್ದಾಗೆ ಸಾಯಿಬಾಬಾ ವ್ರತ ತುಂಬ ಒಂದು ಸರಳವಾದದ್ದು, ಹಾಗೇನೆ ಅದ್ರ ಫಲ ಕೂಡ ಅಷ್ಟೇ ನಿಮಗೆ ತುಂಬ ಒಳ್ಳೆ ಫಲ ಸಿಗುವಂಥದ್ದು, ಅಂದರೆ ತುಂಬ ಶೀಘ್ರವಾಗಿ ಸಿಗುವಂಥದ್ದು. ಈಗಂತೂ ತುಂಬ ಜನ ಸಾಯಿಬಾಬಾರ ಪೂಜೆನ ಮಾಡ್ತಾ ಇರ್ತಾರೆ, ಹಾಗಾಗಿ ವಿಗ್ರಹವನ್ನು ಸಹ ಇಟ್ಕೊಂಡಿರ್ತಾರೆ. ನಾನು ಈ ವಿಗ್ರಹ ಮತ್ತೆ ನೀವು ಹಿಂಭಾಗದಲ್ಲಿ ಇಟ್ಟಿರುವಂಥ ಫೋಟೋವನ್ನು ನೋಡ್ತಾ ಇರ್ಬೋದು, ಅದು ದ್ವಾರಕಮಯಿ ಸಾಯಿಬಾಬಾ ಅಂತೇಳಿ. ಅದನ್ನೆಲ್ಲವನ್ನು ಕೂಡ ನಾನು ಆಮೇಲೆ ಇನ್ನೊಂದು ಬ್ಲೆಸ್ಸಿಂಗ್ ಹೈ ಅಂತೇಳಿ ಕೂಡ ಸಿಗುತ್ತೆ ನಿಮಗೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ, ಸಚ್ಚರಿತ್ರೆ ಒಂದು ತಿಳಿಸ್ಕೊಡ್ಬೇಕಾದ್ರೆ ತಿಳಿಸ್ಕೊಟ್ಟಿದ್ದೇನೆ, ನೀವು ಆ ವಿಡಿಯೋವನ್ನು ನೋಡಿ. ಅದನ್ನೆಲ್ಲವನ್ನು ಕೂಡ ನಾನು ಡೈರೆಕ್ಟ್ ಶಿರ್ಡಿಯಿಂದನೇ ತರಿಸ್ಕೊಂಡಿದ್ದು. ನಿಮಗೆ ಇದು ನಿಮಗೆ ಕಾಣಿಸ್ತಾ ಇರ್ಬೋದು ವಿಗ್ರಹದ ಹಿಂದೆ ಇಟ್ಟಿರೋದು ದ್ವಾರಕಮಯಿ ಸಾಯಿಬಾಬಾ. ಏನಪ್ಪಾ ಅಂತಂದ್ರೆ ಅದನ್ನ ನೀವು ಮನೇಲಿ ಇಟ್ಕೊಳ್ಳೋದ್ರಿಂದ, ಅಂದ್ರೆ ನಿಮ್ಮ ಮೇನ್ ಡೋರ್ ಡೋರ್ ಏನಿರುತ್ತೋ ನೀವು ಮನೆ ಒಳಗೆ ಬರ್ಬೇಕಾದ್ರೆ ಆ ಬಾಬಾ ಅವ್ರನ್ನ ನೋಡಿ ನಮಸ್ಕಾರ ಮಾಡ್ಕೊಂಡ್ ಬರೋದು, ಹಾಗೆ ಹೊರಗೆ ಹೋಗ್ಬೇಕಾದ್ರೆ ನೀವು ನಮಸ್ಕಾರ ಮಾಡ್ಕೊಂಡು ಹೋಗೋದ್ರಿಂದ ನಿಮ್ಮ ಮನೆಗೆ ಯಾವುದೇ ರೀತಿಯ ದೃಷ್ಟಿ ತಗೊಳ್ಳೋದಿಲ್ಲ. ಹಾಗೆ ನೀವು ಹೋಗಿದ್ದ ಕೆಲಸಗಳು ಕೂಡ ತುಂಬಾ ಸಫಲವಾಗಿ ಆಗುತ್ತೆ, ಅಂದ್ರೆ ತುಂಬಾ ಶುಭ ಫಲಗಳು ಸಿಗುವಂಥದ್ದು. ಹಾಗಾಗಿ ನೀವು ಆ ಫೋಟೋವನ್ನು ಮನೇಲಿ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ನೋಡಿ, ವಿಗ್ರಹಕ್ಕೆ ನಾನು ಮೊದಲು ಶ್ರೀಗಂಧ ಹಚ್ತಾ ಇದ್ದೇನೆ. ಈಗಾಗಲೇ ನಿಮಗೆ ಸಾಯಿಬಾಬಾರ ನಮ್ ಗಂಧ ನಿಮಗೆ ಸಿಗದೆ ಹೋದಾಗ ಶ್ರೀಗಂಧ ಕೂಡ ನೀವು ಹಚ್ಬೋದು. ಅದು ಇನ್ನೊಂದು ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ಈ ಪೂಜೆಯನ್ನು ನಾವು ಪ್ರಾರಂಭ ಮಾಡಬೇಕಾದ್ರೆ ಮೊದಲು ನಾವು ಒಂದು ಪ್ಲೇಟನ್ನು ತೆಗೆದುಕೋಬೇಕು. ಪ್ಲೇಟ್ ಮೇಲೆ ಎರಡು ವಿಳೆದೆಲೆ ಇಡಿ. ನಿಮಗೆ ಇತ್ ಹಳದಿ ಬಟ್ಟೆ ಇತ್ತು ಅಂತ ಅಂದ್ರೆ ಹಳದಿ ಬಟ್ಟೆನ ಹಾಕ್ಬೋದು, ಯಾಕಂದ್ರೆ ಸಾಯಿಬಾಬಾ ಅವ್ರಿಗೆ ಹಳದಿ ಬಣ್ಣ ಅಂದ್ರೆ ಪ್ರಿಯವಾದದ್ದು. ಹಾಗಾಗಿ ಹಳದಿ ಬಟ್ಟೆನ ಹಾಕ್ಬೋದು. ಇಲ್ಲ ಅಂದ್ರೆ ಪರವಾಗಿಲ್ಲ, ಸರಳವಾಗಿ ಒಂದು ಪುಟ್ಟದಾದ ರಂಗೋಲಿ ಹಾಕಿ ರಂಗೋಲಿ ಮೇಲೆ ವಿಳೆದೆಲೆ ಇಟ್ಟು ವಿಳೆದೆಲೆ ಮೇಲೆ ನೀವು ಸಾಯಿಬಾಬಾವರ ವಿಗ್ರಹವನ್ನು ಇಟ್ಟು ಸರಳವಾಗಿ ನೀವು ಪೂಜೆ ಮಾಡ್ಕೋಬಹುದು. ಹಾಗೆ ನೀವು ಪೂಜೆ ಮಾಡುವ ದಿವಸ ಬಾಬಾ ಅವ್ರಿಗೆ ತುಳಸಿ ಮಾಲೆ ಮತ್ತೆ ಹಳದಿ ಹೂವುಗಳಿಂದ ಅಲಂಕಾರ ಮಾಡಿ. ನೀವು ಹಳದಿ ಹೂ ಇಡ್ಬೇಕಾದ್ರೆ ಒಂಬತ್ತು ಇಡ್ಬೋದು, ಯಾಕಂತಂದ್ರೆ ಕೆಲವೊಬ್ರು ಅನ್ಕೊಳ್ತಾ ಇರ್ತಾರೆ ನಾವು ಒಂಬತ್ತು ವಾರ ಮಾಡ್ತೀವಿ ಅಂದ್ರೆ ಒಂಬತ್ತು ಹೂಗಳನ್ನ ಇಡಬೇಕು ಅಂತೇಳಿ. ಹೀಗಾಗಿ ನೋಡಿ, ನೆಕ್ಸ್ಟ್ ನಾನು ಗೋಧಿ ಮೇಲೆ ದೀಪಾರಾಧನೆ, ಈ ವಿಡಿಯೋವನ್ನು ಆಗಲೇ ನಿಮಗೆ ಪೂರ್ಣಿಮೆಲೆ ಹಚ್ಚುವಂಥದ್ದು ಅಂತ ತಿಳಿಸ್ಕೊಟ್ಟಿದ್ದೇನೆ. ಆ ಒಂದು ದೀಪಾರಾಧನೆಯನ್ನು ಕೂಡ ಪ್ರತಿ ವಾರ ಸ್ವಲ್ಪ ಸ್ವಲ್ಪ ಗೋಧಿಯನ್ನು ಉಪಯೋಗಿಸ್ಕೊಳ್ಳಿ, ಆ ದೀಪಾರಾಧನೆ ಮಾಡಿ. ನೀವು ಸಚ್ಚರಿತ್ರೆಯ ಮೊದಲನೇ ಭಾಗದಲ್ಲಿ ನೀವು ಆ ಒಂದು ಏನು ಗೋಧಿಯ ಬಗ್ಗೆ ತಿಳ್ಕೊಳ್ತೀರಿ, ಅದು ನಿಮ್ಗೆ ಓದಿದ್ರೆ ನಿಮ್ಗೆ ಅದ್ರ ಬಗ್ಗೆ ಎಲ್ಲ ಮಾಹಿತಿಗಳು ಸಿಗುತ್ತೆ. ನಾನು ಹಾಗೇನೆ ದೀಪಾರಾಧನೆಯಲ್ಲೂ ಕೂಡ ಅದ್ರ ಬಗ್ಗೆ ನಿಮಗೆ ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ನೀವು ಅದೇನು ದೀಪಕ್ಕೆ ಗೋಧಿಯನ್ನು ಉಪಯೋಗಿಸಿರ್ತೀರಿ, ಇವತ್ತು ಗೋಧಿ ಇವತ್ತು ನೀವು ಗುರುವಾರ ನೀವು ಪೂಜೆ ಮಾಡುವ ಸಮಯದಲ್ಲಿ ದೀಪ ಹಚ್ಚಿರ್ತೀರಿ. ಅದ್ರ ನೆಕ್ಸ್ಟ್ ಡೇ ಶುಕ್ರವಾರ ನೀವು ಏನ್ ಮಾಡ್ಬೇಕು ಅಂದ್ರೆ ಅದು ಗೋಧಿಯನ್ನು ತೆಗೆದು ಅದನ್ನ ಚೆನ್ನಾಗಿ ನೆನೆಸಿ, ಅದು ಚೆನ್ನಾಗಿ ಅದು ಸ್ವಲ್ಪ ಸಾಫ್ಟ್ ಆದ್ಮೇಲೆ ನೀವು ಅದನ್ನ ನಾವು ತೆಗೆದುಕೊಂಡು ಹೋಗಿ ನಿಮ್ಮ ಟೆರೆಸ್ ಮೇಲೆ ಬರ್ಡ್ಸ್ ಬರುತ್ತೆ ಅಂದ್ರೆ ಬರ್ಡ್ಸ್ಗಳಿಗೆ ಹಾಕಿ, ಇಲ್ಲಾಂದ್ರೆ ಸ್ವಲ್ಪ ಬೆಲ್ಲವನ್ನು ಸೇರಿಸಿ ನೀವು ಹಸುಗಳಿಗೂ ಸಹ ಕೊಡ್ಬೋದು. ನೋಡಿ, ನಾನು ತುಳಸಿ ಮಾಲೆ ಹಾಕಿದ್ದೇನೆ, ಹಾಗೆ ಬಾಬಾರ್ಗೂ ಕೂಡ ನಾನು ತುಳಸಿ ಹಾರವನ್ನು ಹಾಕಿದ್ದೇನೆ. ಈ ರೀತಿಯಾಗಿ ನೀವು ಅಲಂಕಾರ ಮಾಡ್ಬೋದು. ನೀವು ಈಗಾಗಲೇ ನಿಮ್ಗೆ ಹೇಳ್ದಾಗೆ ನೀವು ಸರಳವಾಗಿಯೇ ಈ ಪೂಜೆಯನ್ನು ಮಾಡ್ಕೋಬಹುದು. ಪ್ರತಿ ಗುರುವಾರ ಗುರುವಾರ ಮಾಡ್ಬೇಕಾಗತ್ತೆ. ನೋಡಿ, ಮುಡುಪು ಕಟ್ಟೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಮುಡುಪು ಕಟ್ಟೋದು ಯಾವ ಕಾರಣಕ್ಕೆ ಅನ್ನೋದಾದ್ರೆ, ನಾವು ಏನೋ ಒಂದು ಅನ್ಕೊಂಡ್ಬಿಟ್ಟಿರ್ತೀವಿ, ಅದು ಸಂಕಲ್ಪ ಈಡೇರ್ಲಿ ಅಂತೇಳಿ ನಾವು ಮುಡುಪನ್ನು ಕಟ್ತಾ ಇರ್ತೇವೆ. ನೋಡಿ, ಒಂದು ಹಳದಿ ಬಟ್ಟೆಯನ್ನು ತೆಗೆದುಕೊಂಡಿದ್ದೇನೆ. ಅದರಲ್ಲಿ ಒಂದು ಆದಷ್ಟು ನಿಮ್ಮ ಮನೇಲಿ ಹೊಸದಾಗಿ ಬಟ್ಟೆ ಇತ್ತಂದ್ರೆ ತೆಗೆದುಕೊಳ್ಳಿ, ಉಪಯೋಗಿಸಿರುವಂಥ ಬಟ್ಟೆ ಬೇಡ, ಇಲ್ಲ ಅಂದ್ರೆ ಅಂಗಡಿಯಿಂದ ತೆಗೆದುಕೊಂಡು ಬಂದು ನೀವು ಉಪಯೋಗಿಸ್ಕೊಳ್ಳಿ. ನೀವೊಂದು ಅರ್ಧ ಮೀಟರ್ ತೆಗೆದುಕೊಂಡು ಬಂದು ಇಟ್ಕೊಂಡ್ಬಿಟ್ರೆ ನಿಮಗೆ ಬೇರೆ ಎಲ್ಲ ಪೂಜೆಗಳಿಗೂ ಕೂಡ ನಿಮ್ಗೆ ಅದು ಉಪಯೋಗ ಆಗುತ್ತದೆ. ಅದರ ನಂತರ ನೀವು, ನಾನು ಲಾಸ್ಟ್ ಶಿರಡಿ ಸಾಯಿಬಾಬಾರ ಪೂಜೆ ತಿಳಿಸ್ಕೊಡ್ಬೇಕಾದ್ರೆ ಟೂ ರುಪೀಸ್ ಅಷ್ಟೇ ಕಟ್ಟಿಡೋದಕ್ಕೆ ಹೇಳಿದ್ದೆ. ಈಗ ನಾನು ಹನ್ನೊಂದು ರೂಪಾಯಿ ಇಡ್ತಾ ಇದ್ದೇನೆ. ಯಾಕಂದ್ರೆ ನನಗೆ ಇದನ್ನ ಒಬ್ರು, ನಾನು ಬಾಬಾ ಮಂದಿರದಲ್ಲೇ ನನಗೆ ಹೇಳಿದ್ದು, ಮುಡುಪು ಕಟ್ಟಿಟ್ಟು ನೀವು ಪೂಜೆನ ಪ್ರಾರಂಭ ಮಾಡಿ ಅಂತೇಳಿ. ಹಾಗಾಗಿ ನಾನು ಆಗ್ಲಿಂದನೂ ನಾನೀಗ ಹನ್ನೊಂದು ರೂಪಾಯಿ ಕಟ್ಟಿಟ್ಬಿಟ್ಟು ಈ ಪೂಜೆನ ಪ್ರಾರಂಭ ಮಾಡ್ತೇನೆ. ಈ ಮುಡುಪು ನೀವು ಮೊದಲನೇ ವಾರ ಕಟ್ಟಿಟ್ಟಿರ್ತೀರಿ ಅನ್ಕೊಳ್ಳಿ, ಇದನ್ನ ಕೊನೆಯ ವಾರದವರೆಗೂ ಅದನ್ನೇ ಕಂಟಿನ್ಯೂ ಮಾಡಿ. ಈಗ ಮೊದಲನೇ ವಾರ ನೀವು ಬಾಬಾರ ಒಂದು ವಿಗ್ರಹದ ಮುಂದೆ ಇಟ್ಟು ಪೂಜೆ ಮಾಡಿರ್ತೀರಿ, ಅದನ್ನ ಒಂದ್ ಕಡೆ ತೆಗೆದಿಟ್ಕೊಂಡ್ಬಿಡಿ, ದೇವ್ರ ಮನೇಲೇ ತೆಗೆದಿಡಿ, ಇಲ್ಲಾಂದ್ರೆ ಸಾಯಿಬಾಬಾರ ವಿಗ್ರಹ ಮುಂದೆನೇ ಇಡಿ, ಒಳ್ಳೇದೇ.
ಹಾಗೇನೆ ಅದನ್ನು ತೆಗೆದಿಟ್ಬಿಟ್ಟು ಒಂಬತ್ತು ವಾರಗಳನ್ನು ನೀವು ಮುಗಿಸ್ಬೇಕು. ಒಂಬತ್ತು ವಾರಗಳ ನಂತರ ನೀವು ಅದನ್ನು ತೆಗೆದುಬಿಟ್ಟು ಅದರಲ್ಲಿರುವಂಥ ಹನ್ನೊಂದು ರೂಪಾಯಿನೂ ನೀವು ಸಾಯಿಬಾಬಾರ ಒಂದು ದೇವಸ್ಥಾನಕ್ಕೆ ಹೋದಾಗ, ಮಂದಿರಕ್ಕೆ ಹೋದಾಗ ಆ ಉಂಡಿಗೆ ಹಾಕ್ಬಿಡಿ. ನೋಡಿ, ಇದಿಷ್ಟು ಸಿದ್ಧತೆಗಳು. ಮೊದಲು ಗಣೇಶನ ಪೂಜೆ ಮಾಡಬೇಕು. ಹಾಗೆ ಸಾಯಿಬಾಬಾ ವ್ರತದ ಬುಕ್ಕನ್ನು ಇಟ್ಟಿದ್ದೇನೆ. ಆಮೇಲೆ ಸಾಯಿಬಾಬಾರ ಬುಕ್ಕನ್ನು ಇದು ಫೋಟೋ ಸಹ ಇಟ್ಟಿದ್ದೇನೆ. ಹಾಗೆ ಒಂದು ಸಾಯಿ ಸಚ್ಚರಿತ್ರೆ ಕೂಡ ಇಟ್ಟಿದ್ದೇನೆ. ನೀವು ಅವತ್ತಿನ ದಿವಸ ಸಾಯಿ ಸಚ್ಚರಿತ್ರೆನೂ ಕೂಡ ಪ್ರಾರಂಭ ಮಾಡ್ಬೋದು. ಅಂದ್ರೆ ವಾರ ವಾರ ಇಷ್ಟು ಲೆಸನ್ಗಳು ಓದ್ತೀನಿ ಅಂತೇಳಿ ಒಂಬತ್ತು ವಾರಗಳ ವ್ರತಗಳ ಜೊತೆಯಲ್ಲಿ ಸಾಯಿ ಸಚ್ಚರಿತ್ರೆ ಬುಕ್ಕನ್ನು ಕೂಡ ನೀವು ಓದ್ಬೋದು, ತೊಂದರೆ ಇಲ್ಲ. ಪ್ರಸಾದ ಅಂತ ಬಂದಾಗ ನೀವು ಹಾಲಿಗೆ ಸ್ವಲ್ಪ ಬೆಲ್ಲವನ್ನು ಹಾಕಿಡಿ, ಅದು ತುಂಬಾ ಒಳ್ಳೇದು. ಏನೋ ಪ್ರಸಾದ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ಗೋಧಿ ಪಾಯಸ ಮಾಡ್ಕೊಂಡ್ರು ಒಳ್ಳೇದೇ. ಅದು ನೀವು ಏನಾದ್ರೂ ಪ್ರಸಾದವನ್ನು ಇಡ್ಬೋದು, ತೊಂದರೆ ಇಲ್ಲ. ಆದ್ರೆ ನೀವು ಇನ್ನೊಂದು, ನೀವು ಜಸ್ಟ್ ತುಂಬಾ ಸರಳವಾಗಿ ನಾವು ಪೂಜೆ ಮಾಡ್ತಾ ಇದೀವಿ ಅನ್ನೋದಾದ್ರೆ ಹಾಲಿಗೆ ನೀವು ಸಕ್ಕರೆ ಬದಲಿಗೆ ಬೆಲ್ಲವನ್ನು ಹಾಕಿಡಿ, ತುಂಬಾ ಒಳ್ಳೇದು. ಹಾಗೆ ನೀವು ನೋಡ್ತಾ ಇರ್ಬೋದು ಬಿಸ್ಕೆಟನ್ನು ಇಟ್ಟಿದ್ದೇನೆ. ಬಿಸ್ಕೆಟ್ ಏನಕ್ಕೆ ಅಂತಂದ್ರೆ ಅವತ್ತಿನ ದಿವಸ ನೀವು ಪೂಜೆ ಮಾಡಿರ್ತೀರಲ್ಲ, ನೀವು ನಿಮ್ಮ ಅಕ್ಕಪಕ್ಕ ಪುಟ್ ಪುಟ್ಟು ಮಕ್ಳಿರ್ತಾರಲ್ಲ, ಸಾಯಿಬಾಬಾವ್ರಿಗೆ ಏನಪ್ಪಾ ಅಂತಂದ್ರೆ ಮಕ್ಳು ಕಂಡ್ರೆ ತುಂಬಾ ಪ್ರಿಯವಾದ ಪ್ರೀತಿ. ಹಾಗೇನೆ ಆಮೇಲೆ ನಾಯಿಗಳನ್ನ ಕಂಡ್ರೆ ತುಂಬಾ ಪ್ರಿಯ ಪ್ರೀತಿ, ಅಂದ್ರೆ ಪ್ರಾಣಿ ಪಕ್ಷಿಗಳು ಕಂಡ್ರೆ. ಹಾಗಾಗಿ ನೀವು ಅವತ್ತಿನ ದಿವಸ ಆದಷ್ಟು ನಿಮ್ಮ ಕೈಲಾದಷ್ಟು ಒಂದು ರೊಟ್ಟಿಯನ್ನು ಮಾಡಿ ನಾಯಿಗೆ ತಿನ್ನಿಸಿ, ಹಸುಗಳಿಗೇನೆ ಊಟ ಮಾಡಿಸಿ, ಅದ್ರ ಜೊತೆಲಿ ನಿಮ್ಮ ಅಕ್ಕಪಕ್ಕ ಮಕ್ಕಳಿದ್ರೆ ಬಿಸ್ಕೆಟನ್ನು ಕೊಡಿ. ಅದರಲ್ಲೂ ಹೆಚ್ಚಿನ ಮಟ್ಟದಲ್ಲಿ ನೀವು ಬಡವರಿಗೆ ದಾನ ಮಾಡಿದ್ರೆ ತುಂಬಾ ಅಂದ್ರೆ ತುಂಬಾನೇ ಒಳ್ಳೆಯದು. ನೀವೇನ್ ಸಂಕಲ್ಪ ಮಾಡ್ಕೊಂಡು ಈ ಪೂಜೆ ಸ್ಟಾರ್ಟ್ ಮಾಡಿರ್ತೀರೋ ಖಂಡಿತವಾಗ್ಲೂ ನಿಮಗೆ ಈಡೇರುತ್ತೆ. ಹಾಗೆ ಸಾಯಿಬಾಬಾ ಅವರೇನೆ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ, ಯಾರು ನನ್ನನ್ನು ನಂಬಿಕೆ ಇಟ್ಟು ಪೂಜೆ ಮಾಡ್ತಾರೋ ಅವರಿಗೆ ನಾನು ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ, ಅವರಿಗೆ ಉಡಲು ಉಣ್ಣಲು ಯಾವುದೇ ರೀತಿಯ ಕೊರತೆ ಉಂಟಾಗೋದಿಲ್ಲ, ಹಾಗೆ ಅವರ ಯಾವುದೇ ಒಂದು ರೀತಿಯ ಕಷ್ಟಗಳಿದ್ರೂ ಕೂಡ ನಾನು ಖಂಡಿತವಾಗಿ ಅವುಗಳನ್ನ ನಾನು ಈಡೇರಿಸ್ತೇನೆ ಅಂತೇಳಿ ನಮಗೆ ಒಂದು ವಚನಗಳನ್ನು ಸಹ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಹೇಳ್ತಾ ಹೋದ್ರೆ ತುಂಬಾ ವಿಷಯಗಳಿದೆ, ನೀವು ಸ್ವಲ್ಪ ಮಟ್ಟಿಗೆ ತಿಳಿಸ್ಕೊಡ್ತಾ ಇದ್ದೇನೆ. ನಾನು ಆ ರೀತಿಯಾಗಿ ನೀವು ಸಾಯಿಬಾಬಾ ಅವರ ನಂಬಿಕೆ ಇಟ್ಟು ಪೂಜೆ ಮಾಡಿ, ಎಂಥ ಕಷ್ಟಗಳೇ ಆಗಿರ್ಬೋದು, ನೀವು ಮದುವೆ ಅಂತಲ್ಲ, ಜಾಬ್ ಸರ್ಚ್ ಮಾಡ್ತಿದ್ರೆ ಜಾಬ್ ತಗೊಳ್ಳಿ. ಆಮೇಲೆ ತುಂಬ ಜನ ಮೆಸೇಜ್ ಮಾಡ್ತಾ ಇರ್ತಾರೆ, ನಮ್ಮ ಗಂಡ ಹೆಂಡತಿ ಹೆಂಡತಿ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ತುಂಬಾನೇ ಇರುತ್ತೆ, ನಾವು ಸರಿ ಮಾಡ್ಕೋಬೇಕು ಅಂದ್ರೆ ಯಾವ ಥರ ಪೂಜೆ ಮಾಡಬೇಕು ಅಂತೇಳಿ. ನಂಬಿಕೆ ಇಟ್ಟು ನೀವು ಸಾಯಿಬಾಬಾರ ಪೂಜೆ ಮಾಡಿ, ಖಂಡಿತವಾಗ್ಲೂ ನಿಮಗೆ ಒಂದು ಏನು ನೀವು ಕೇಳ್ಕೊಂಡಿರ್ತೀರೋ ಅದು ಈಡೇರುತ್ತೆ. ಆಮೇಲೆ ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ಯಾವುದೇ ಕೋರಿಕೆ ಆಗಿರ್ಬೋದು, ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಅಥವಾ ನಿಮಗೆ ಪ್ರಮೋಷನ್ ಆಗಬೇಕು ಅಂತ ನೀವು ಅನ್ಕೊಂಡಿರ್ತೀರಿ, ನಿಮ್ಮ ಏನೇ ಕೋರಿಕೆ ಇದ್ರೂ ಕೂಡ ಈ ಒಂಬತ್ತು ವಾರಗಳು ನೀವು ವ್ರತವನ್ನು ಮಾಡಿ ಒಂಬತ್ತು ವಾರದೊಳಗೆ ನಿಮಗೆ ಒಂದು ಸಾಯಿಬಾಬಾವರು ಯಾವ್ದಾರ ಒಂದು ರೀತಿಯಲ್ಲಿ ನಿಮಗೆ ಅನುಕೂಲವನ್ನು ಮಾಡಿಕೊಡ್ತಾರೆ. ನೋಡಿ, ನಾನು ಪೂಜೆ ಮಾಡಿರೋದು ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದ್ದೇನೆ. ಯಾಕಂದ್ರೆ ನನಗೆ ಇಷ್ಟ ಆಗ್ತಾ ಇದೆ ಪೂಜೆ ಮಾಡಿರೋದು ಬಾಬಾ ಅವ್ರನ್ನ ನೋಡಿ. ಅಷ್ಟು ನಾವು ಪೂಜೆ ಮಾಡ್ತಾ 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 ಬಾಬಾವ್ರ ಮೇಲೆ ನಮಗೆ ಎಷ್ಟು ಒಂದು ಪ್ರೀತಿ ಹೆಚ್ಚಾಗುತ್ತೆ ಅಂತಂದ್ರೆ, ಅದು ನೀವು ಆ ಪೂಜೆ ಮಾಡಿದಾಗ ನಿಮ್ಗೆ ಫೀಲ್ ಆಗುತ್ತೆ. ಬಾಬಾ ಅವ್ರು ನಾವು ಪೂಜೆ ಮಾಡೋದು ನೋಡಿ ಖುಷಿ ಪಡ್ತಾ ಇದ್ದಾರೇನೋ ಅಂತ ಅವರ ಒಂದು ನಗು ಮುಖ ಏನಿದೆಯೋ ಅದು ನೋಡಿದ್ರೆ ನಾವು ಒಂಥರ ನಮ್ಮ ಮನಸ್ಸಿಗೆ ಒಂದು ಭಕ್ತಿ ಹೆಚ್ಚಾಗುತ್ತೆ, ನಂಬಿಕೆ ಹೆಚ್ಚಾಗುತ್ತೆ ಅವ್ರ ಮೇಲೆ. ಹಾಗೆ ನೋಡಿ, ಇವಾಗ ನಾನು ಅಷ್ಟೋತ್ತರ ಬಗ್ಗೆ ಹೇಳ್ಕೊಡ್ತಾ ಇದ್ದೇನೆ. ಈಗ ನಾನು ಧೂಪ ಹಚ್ಚಿದ್ದೇನೆ, ದೀಪವನ್ನು ಕೂಡ ಹಚ್ಚಿದ್ದೇನೆ, ಗೋಧಿಯ ದೀಪಾರಾಧನೆ ಕೂಡ ಮಾಡಿದ್ದೇನೆ, ಧೂಪವನ್ನು ಹಚ್ಚಿಟ್ಟಿದ್ದಾಯ್ತು. ಹಾಗೆ ಹಣ್ಣುಗಳು ಅಂತ ಬಂದಾಗ ನಿಮ್ಗೆ ಎಷ್ಟು ಥರ ಹಣ್ಣುಗಳು ಇಟ್ರು ಒಳ್ಳೇದೇನೆ, ಯಾವ ರೀತಿ ಪೂಜೆ ಮಾಡಿದ್ರು ಒಳ್ಳೇದೇನೆ. ನೋಡಿ, ಸಾಯಿಬಾಬರ ಬುಕ್ಕಲ್ಲಿ ನಿಮಗೆ ಪುಸ್ತಕದಲ್ಲಿ ಅಷ್ಟೋತ್ತರ ಇರುತ್ತೆ. ಆ ಸಾಯಿಬಾಬರ ಅಷ್ಟೋತ್ತರವನ್ನು ನೀವು ಹೇಳ್ಕೊಂಡು ತುಳಸಿಯಿಂದ ಅರ್ಚನೆ ಮಾಡಿ, ತುಂಬ ಒಳ್ಳೆಯದು. ತುಳಸಿ ಮತ್ತು ಹೂವಿನ ದಳಗಳಿಂದನೂ ಕೂಡ ಅರ್ಚನೆ ಮಾಡ್ಬೋದು. ನಿಮಗೆ ಅವೆಲ್ಲನೂ ಮಾಡೋದಕ್ಕೆ ಕಷ್ಟ ಆಗುತ್ತೆ, ನಮಗೆ ಸಮಯ ಇಲ್ಲ ಅಂತಂದರೆ ನೀವು ಒಂದು ತುಳಸಿ ಮಾಲೆಯನ್ನು ತೆಗೆದುಕೊಳ್ಳಿ. ಒಂದು ಅಂದರೆ ಬೀಡ್ಸ್ ಥರ ಇರುತ್ತಲ್ಲ, ಅದು ನಿಮಗೆ ನಿಮ್ಮ ಕಾಣಿಸ್ತಾ ಇರ್ಬೋದು ಸಾಯಿಬಾಬಾರಿನ ಹಾಕಿರೋದು, ಆ ರೀತಿಯಾಗಿ ತೆಗೆದುಕೊಳ್ಳಿ. ಆನ್ಲೈನ್ ಕೂಡ ಪರ್ಚೇಸ್ ಮಾಡ್ಬೋದು. ಅದನ್ನ ತೆಗೆದುಕೊಂಡು ಅದರಿಂದನೂ ಕೂಡ ನೀವು ಅದರಲ್ಲಿ ನೂರ ಎಂಟು ಮಣಿಗಳಿರುತ್ತೆ, ಆ ಮಣಿಗಳಿಂದ ನೀವು ಅಷ್ಟೋತ್ತರ ಕೂಡ ಮಾಡ್ಕೋಬೋದು. ಈ ರೀತಿಯಾಗಿ ಸಾಯಿಬಾಬಾರ ವ್ರತವನ್ನು ಸಹ ನೀವು ಮಾಡ್ಕೋಬೋದು. ಒಂಬತ್ತು ವಾರಗಳು ಮಾಡುವಂಥ ವ್ರತ ಇದು. ನೋಡಿ, ಹೆಣ್ಮಕ್ಳಿಗೆ ಒಂಬತ್ತು ವಾರಗಳಲ್ಲಿ ಮಧ್ಯದಲ್ಲಿ ಮಿಸ್ ಆಗೇ ಆಗುತ್ತೆ. ಅಂದರೆ ಪೀರಿಯಡ್ಸ್ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಮನೇಲಿ ಏನಾದರೂ ಎಲ್ಲ ಹೊರಗಡೆ ಹೋಗಬೇಕು ಅಂತ ಅಂತೇಳಿ ಮಿಸ್ ಆಗ್ಬೋದು. ಆ ಒಂದು ಸಮಯದಲ್ಲಿ ಅದನ್ನು ಬಿಟ್ಟು ಮುಂದಿನ ವಾರದಲ್ಲಿ ನೀವು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಹಾಗೆ ಇದನ್ನು ಉದ್ಯಾಪನೆ ಯಾವ ರೀತಿ ಮಾಡಬೇಕಪ್ಪ ಅಂತಂದರೆ ಅದು ತುಂಬ ಮುಖ್ಯವಾದದ್ದು. ಆ ಈ ಉದ್ಯಾಪನೆ ಅಂತಂದರೆ ಬೇರೆ ವ್ರತಗಳಲ್ಲಿ ಮಾಡ್ತೀವಲ್ಲ ಆ ರೀತಿ ಇರೋದಿಲ್ಲ ಇದರಲ್ಲಿ. ನೀವು ಏನಪ್ಪ ಅಂತಂದರೆ ಈಗ ಕೊನೆಯ ವಾರದಲ್ಲಿ ಪೂಜೆ ಮಾಡ್ತೀರಲ್ಲ, ಅಟ್ಲೀಸ್ಟ್ ನೀವು ಒಂದು ಐದು ಜನಕ್ಕೆ ಒಂಬತ್ತು ಜನಕ್ಕೆ ಕುಂಕುಮಕ್ಕೆ ಕರೆದು ಅವರಿಗೆ ನೀವು ಪುಸ್ತಕವನ್ನು ಕೊಟ್ಟರೆ ತುಂಬ ಒಳ್ಳೆಯದು. ಹಾಗೆ ಕೆಲವೊಬ್ಬರಲ್ಲಿ ಅಪನಂಬಿಕೆ ಕೂಡ ಇರುತ್ತೆ. ಅಯ್ಯೋ, ಈಗ ವೈಭವಲಕ್ಷ್ಮಿ ಪೂಜೆಯ ವ್ರತದ ಪುಸ್ತಕ ಆಗಿರ್ಬೋದು ಅಥವಾ ಸಾಯಿಬಾಬಾರ ಪೂಜೆಯ ವ್ರತ ಪುಸ್ತಕನೇ ಆಗಿರ್ಬೋದು, ಇಸ್ಕೊಳ್ಳೋಕೆ ತೆಗೆದುಕೊಳ್ಳೋಕೆ ಇಷ್ಟನೇ ಪಡೋದಿಲ್ಲ. ನಾವು ತೆಗೆದುಕೊಂಡು ಹೋಗ್ಬಿಟ್ರೆ ವ್ರತ ನಾವು ಮಾಡ್ಬೇಕೇನೋ ಅನ್ನೋದು ಒಂದು ತಪ್ಪು ಕಲ್ಪನೆ ಕೆಲವೊಬ್ಬರಲ್ಲಿ. ಹಾಗಾಗಿ ನೀವು ಆ ರೀತಿ ತೆಗೆದುಕೊಳ್ಳದೆ ಹೋದ್ರೆ ತಲೆ ಕೆಡಿಸ್ಕೊಳಕ್ ಹೋಗಬೇಡಿ. ಸೀದಾ ನೀವು ಕೊನೆ ವಾರದಲ್ಲಿ ಮನೇಲಿ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ, ದೇವಸ್ಥಾನದಲ್ಲಿ ನೀವು ಅಲ್ಲಿ ಸಾಯಿಬಾಬಾರ ಭಕ್ತರು ಬಂದಿರ್ತಾರೆ, ಅವ್ರು ತೆಗೆದುಕೊಂಡೇ ತೆಗೆದುಕೊಳ್ತಾರೆ, ಅವ್ರು ಖುಷಿ ಪಡ್ತಾರೆ, ಖುಷಿಯಾಗಿ ತೆಗೆದುಕೊಳ್ತಾರೆ. ಅವರಿಗೆ ನೀವು ತಾಂಬೂಲ, ಎಲೆ, ಅಡಿಕೆ, ಬಾಳೆಹಣ್ಣು, ಒಂದು ಸ್ವಲ್ಪ ದಕ್ಷಿಣೆ, ಅದ್ರ ಜೊತೆಲಿ ಈ ಒಂದೊಂದು ಪುಸ್ತಕವನ್ನು ಇಟ್ಟು ಅವರಿಗೆ ಕುಂಕುಮವನ್ನು ಕೊಡಿ, ತುಂಬಾ ಒಳ್ಳೇದಾಗುತ್ತೆ ನಿಮಗೆ. ಕೊನೆ ವಾರದಲ್ಲಿ ನೀವು ಇದನ್ನ ಮಾಡ್ಕೊಳ್ಳಿ. ಹಾಗೇನೆ ಇನ್ನೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ಸಾಯಿಬಾಬಾರಲ್ಲಿ ಉದ್ಯಾಪನದಲ್ಲಿ ನಮಗೆ ಮುಖ್ಯವಾಗಿ ನಾವು ಮಾಡ್ಬೇಕಾಗಿರೋಂಥದ್ದು, ನಮ್ಮ ಕೈಲಿ ಆದಷ್ಟು ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಅನ್ನದಾನ ಮಾಡಬೇಕು. ಈಗ ನಿಮಗೆ ಅಂದ್ರೆ ರೋಡ್ ಸೈಡಲ್ಲಿ ಭಿಕ್ಷುಕರಾಗಿರ್ಬೋದು ಅಥವಾ ಯಾರಾದ್ರೂ ಏನೋ ಕಷ್ಟದಲ್ಲಿ ಇದ್ದಂತಾರೆ ಆಗಿರ್ಬೋದು, ಅವ್ರಿಗೆ ನಿಮ್ಮ ಕೈಲಾದಷ್ಟು ಅವ್ರಿಗೆ ಏನು ಈಗ ಅವಶ್ಯಕತೆ ಇರುತ್ತೋ ಅದನ್ನ ನೀವು ಕೊಡಿ. ಈಗ ನೋಡಿ, ಮಳೆಗಾಲ ಆಗಿರೋದ್ರಿಂದ ಅವರಿಗೆ ನೀವು ಒಂದು ಬ್ಲ್ಯಾಂಕೆಟ್ ಕೂಡ ತೆಗೆದುಕೊಂಡು ಹೋಗಿ ಕೊಡ್ಬೋದು. ಎಲ್ಲ ಕಡೆನೂ ಪಾಪ ಈಗ ಚಳಿ ಮಳೆ ಜಾಸ್ತಿ ಇರುತ್ತೆ, ಪುಟ್ ಪುಟ್ಟು ಮಕ್ಳು ಇರ್ತಾರೆ, ಅಲ್ಲಿ ಕುತ್ಕೊಂಡಿರ್ತಾರೆ ಪಾಪ ದೇವಸ್ಥಾನ ಸೈಡಲ್ಲೆಲ್ಲ, ನೋಡಿದ್ರೆ ಪಾಪ ಅನ್ಸುತ್ತೆ. ಅಂತ ಮಕ್ಳಿಗೆ ನೀವು ತೆಗೆದುಕೊಂಡು ಹೋಗಿ ಕೊಡಿ, ನಿಮಗೆ ತುಂಬಾ ಒಳ್ಳೇದು. ಆಮೇಲೆ ಅವರಿಗೆ ಆ ಮಕ್ಳಿಗೆ ಬಟ್ಟೆಗಳನ್ನ ತೆಗೆದುಕೊಂಡು ಹೋಗಿ ಕೊಡಿ. ಆಮೇಲೆ ವಯಸ್ಸಾದವ್ರು ಕುತ್ಕೊಂಡಿರ್ತಾರೆ, ಅವ್ರಿಗೆ ನಿಮ್ ಕೈಲಾದಷ್ಟು ಊಟವನ್ನು ತೆಗೆದುಕೊಂಡು ಹೋಗಿ ಕೊಡಿ. ನಿಮ್ಗೆ ಏನ್ ಸಾಧ್ಯನೋ ಅಷ್ಟು, ಇಂಥದೇ ಕೊಡಬೇಕು ಹಾಗೇ ಇರಬೇಕು ಆ ರೀತಿ ಏನೂ ಇಲ್ಲ. ಒಂದು ಪ್ಯಾಕೆಟ್ ಬಿಸ್ಕೆಟ್ ಕೊಟ್ಟರು ಕೂಡ ಅದು ಕೂಡ ಒಳ್ಳೇದೇ. ನಿಮ್ಗೆ ಹೀಗೆ ಮಾಡಬೇಕು ಇಷ್ಟನ್ನೇ ಮಾಡಬೇಕು ಅಂತೇನಿಲ್ಲ, ಯಾವ ರೀತಿ ಬೇಕಾದ್ರೂ ನೀವು ತೆಗೆದುಕೊಂಡು ಹೋಗಿ ಕೊಡ್ಬೋದು. ಈ ರೀತಿಯಾಗಿ ನೀವು ಉದ್ಯಾಪನೆ ಮಾಡಬೇಕಾಗುತ್ತೆ. ಈ ನಾವು ಕೊನೆ ವಾರದಲ್ಲಿ ಸ್ವಲ್ಪ ವಿಶೇಷವಾಗಿ ಹೋಳಿಗೆ ಮಾಡ್ಕೊಂಬಿಡಿ. ಸಾಯಿ ಬಾಬಾ ಅವರಿಗೆ ಹೋಳಿಗೆ ಅಂತಂದ್ರೂ ಕೂಡ ತುಂಬ ಇಷ್ಟವಾದದ್ದು ಪ್ರಸಾದ. ಹಾಗೆ ಕೊನೆಯ ವಾರದಲ್ಲಿ ನೀವು ಹೋಳಿಗೆ ಮಾಡಿಕೊಂಡು ಅನ್ನ ಸಾಂಬಾರೆಲ್ಲ ಮಾಡೇ ಮಾಡ್ತೀರಾ, ತರಕಾರಿ ಸಾಂಬಾರು, ಆಮೇಲೆ ಬದನೆಕಾಯಿ ಪಲ್ಯ, ಹೋಳಿಗೆ, ಇದನ್ನೆಲ್ಲವನ್ನು ಕೊನೆ ವಾರದಲ್ಲಿ ಮಾಡಿ ನೀವು ಒಂದು ಜನಕ್ಕೆ ಕರೆದು ಕುಂಕುಮವನ್ನು ಕೊಟ್ಟರೆ ಅಷ್ಟೇ ಸಾಕು. ಹಾಗೆ ಪ್ರತಿ ವಾರನೂ ಕೂಡ ನೀವು ಸಾಯಿಬಾಬಾರ ಒಂದು ವಿಗ್ರಹವನ್ನು ಇಟ್ಟು ಪೂಜೆ ಮಾಡಿರ್ತೀರಿ, ಅದನ್ನ ಕದಲ್ಸ್ಬೇಕು ಹಾಗೇನಿಲ್ಲ. ನೀವು ಮುಂದಿನ ದಿನಗಳಲ್ಲಿ ಅದನ್ನ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು, ಶುಕ್ರವಾರ ಅದು ಮುಂದುವರ್ಸ್ಕೊಂಡು ಹೋಗ್ಬೋದು, ಅದು ತೆಗೆದು ಬೇರೆ ಕಡೆ ಇಡಬೇಕು ಹಾಗೇನಿಲ್ಲ. ಈ ಇಡುವಂಥ ಜಾಗದಲ್ಲಿ ನಿಮ್ಮ ದೇವರ ಮನೆಯಲ್ಲೇ ಪುಟ್ಟ ಜಾಗ ಆದರೂ ಪರವಾಗಿಲ್ಲ, ನಾನು ನಿಮಗೆ ತಿಳಿಸ್ಕೊಟ್ಟಾಗೆ ಒಂದು ಸಣ್ಣ ರಂಗೋಲಿ ಹಾಕಿ ಅದ್ರ ಮೇಲೆ ನೀವು ವೀಳ್ಯದೆಲೆ ಇಟ್ಟು ನಾವು ಬಾಬಾರ ವಿಗ್ರಹವನ್ನು ಇಟ್ಟು ನೀವು ಪೂಜೆ ಮಾಡ್ಬೋದು. ಈಗಾಗಲೇ ನಿಮಗೆ ಹೇಳಿದಾಗೆ ವಿಗ್ರಹ ಇಲ್ಲ ಅಂತಂದರೆ ಫೋಟೋವನ್ನು ಇಟ್ಟು ಅಷ್ಟೇ ನೀವು ಪೂಜೆ ಮಾಡ್ಬೋದು. ಫೋಟೋವನ್ನು ಇಲ್ಲ ಅಂತಂದ್ರೂ ಕೂಡ ಬುಕ್ಸನ್ನು ಇಟ್ಟು ನೀವು ಪೂಜೆ ಮಾಡ್ಬೋದು. ಒಂದು ಬುಕ್ಸ್ ತೆಗೆದುಕೋಬೇಕಾದ್ರೆ ಒಂದೆರಡು ಬುಕ್ಸ್ ಎಕ್ಸ್ಟ್ರಾವನ್ನು ತೆಗೆದುಕೊಳ್ಳಿ. ಹೆಂಗಿದ್ರು ನೀವು ಕೊನೆ ವಾರದಲ್ಲಿ ಕುಂಕುಮ ಕೊಟ್ಟೆ ಕೊಡ್ತೀರಲ್ಲ, ಹಂಗಾಗಿ ಬುಕ್ಸನ್ನು ತೆಗೆದುಕೊಂಡು ಬಂದು ಇಟ್ಕೊಳ್ಳಿ. ಅದೇ ಬುಕ್ಕನ್ನೇ ಇಟ್ಟು ನೀವು ಸಾಯಿಬಾಬಾರ ವ್ರತವನ್ನು ಪೂಜೆ ಮಾಡಿ ಬಾಬಾರ ಹತ್ರ ಕೇಳ್ಕೊಳ್ಳಿ, ನಮ್ಮ ಸಂಕಲ್ಪ ಈ ರೀತಿ ಇದೆ, ನನಗೆ ಇನ್ನೂ ಹೆಚ್ಚೆಚ್ಚಿನ ಮಟ್ಟದಲ್ಲಿ ನಾನು ಎಲ್ಲರಿಗೂ ಕೂಡ ಅನುಕೂಲ ಆಗೋ ತನಕ ನಾನು ಕೂಡ ಒಬ್ಬರಿಗೆ ಸಹಾಯ ಮಾಡಬೇಕು, ನಾನು ಆ ಮಟ್ಟಕ್ಕೆ ನಾನು ಬೆಳಿಬೇಕು, ನನಗೆ ಈ ರೀತಿ ತೊಂದರೆ ಇದೆ, ನನಗೆ ಇದನ್ನೆಲ್ಲವನ್ನು ಈಡೇರಿಸು, ನನಗೆ ಆರೋಗ್ಯ ಕೊಡು, ನಿಮ್ಮ ಏನು ಒಂದು ಕೋರಿಕೆ ಇದೆ ಅದು ನೀವು ಕೇಳಿಕೊಂಡು ಬಾಬಾ ವ್ರತ ಪ್ರಾರಂಭ ಮಾಡಿ. ನಿಮಗೆ ಒಂಬತ್ತು ವಾರದೊಳಗೆ ನಿಮಗೆ ಅದ್ರ ಖಂಡಿತ ನಿಮಗೆ ಅದರ ಫಲ ಸಿಕ್ಕೇ ಸಿಗುತ್ತೆ. ಹಾಗೆಯೇ ನಿಮಗೆ ಮತ್ತೊಂದು ವಿಷಯ, ಒಂಬತ್ತು ವಾರಗಳು ಮುಗೀತು ಅಂತೇಳಿ ಬಿಡೋದಕ್ಕೆ ಹೋಗಬೇಡಿ. ಪ್ರತಿ ವಾರನೂ ಕೂಡ ನೀವು ಬಾಬನ ಪೂಜೆ ಮಾಡ್ತಾ ಬನ್ನಿ, ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಫ್ರೆಂಡ್ಸ್, ಕೆಲವೊಬ್ಬರಿಗೆ ಪುಸ್ತಕ ಸಿಗದೆ ಹೋಗ್ಬೋದು. ಆಗ ನಾವು ಅಷ್ಟೋತ್ತರ ಯಾವ ರೀತಿ ಹೇಳ್ಕೋಬೇಕು ಅಂತ ನೀವು ಕೇಳ್ಬೋದು. ಆಗ ನೀವು ತಲೆ ಕೆಡಿಸ್ಕೊಳ್ಳೋ ಹಾಗೇ ಇಲ್ಲ. ನೀವು ಜಸ್ಟ್ ನಿಮಗೆ ಅಷ್ಟೋತ್ತರ ಹೇಳ್ಕೊಳ್ಳೋದಕ್ಕೆ ಆಗದೆ ಹೋದರೆ ನೂರ ಎಂಟು ಬಾರಿ ಓಂ ಶ್ರೀ ಸಾಯಿನಾಥಾಯ ನಮಃ, ಓಂ ಶ್ರೀ ಸಾಯಿನಾಥಾಯ ನಮಃ ಅಂತೇಳಿ ನೂರ ಎಂಟು ಬಾರಿ ಹೇಳ್ಕೊಂಡು ನೀವು ಅರ್ಚನೆ ಮಾಡ್ಕೊಳ್ಳಿ, ಅಷ್ಟೇ ಸಾಕು. ತುಂಬ ಅಂದರೆ ತುಂಬ ಸರಳವಾದ ಪೂಜೆ, ಹಾಗೆ ಶೀಘ್ರ ಫಲ ಕೊಡುವಂಥ ಪೂಜೆ ಅಂದರೆ ಈ Saibaba vrata. ಯಾರೆಲ್ಲ ಸಾಯಿಬಾಬಾರ ಮೇಲೆ ನಂಬಿಕೆ ಇಟ್ಟು ವ್ರತವನ್ನು ಮಾಡ್ತಾರೋ ಪ್ರತಿಯೊಬ್ಬರು ಕೂಡ ಒಳ್ಳೇದಾಗಲಿ, ಅವ್ರು ಅನ್ಕೊಂಡಿದ್ದ ಒಂದು ಸಂಕಲ್ಪ ಕೂಡ ಈಡೇರಲಿ ಅಂತೇಳಿ ನಾನು ಕೂಡ ಸಾಯಿಬಾಬಾ ಅವ್ರ ಹತ್ರ ಕೇಳ್ಕೊಳ್ತೇನೆ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ನಾನು ಕೊಟ್ಟಿರೋಂಥ ಮಾಹಿತಿ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನನಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.